ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಸಿ ಎಸ್ ಎಫ್ ಅಂದರೆ ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಅಂತ ಇಲ್ಲಿ ಖಾಲಿರ್ತಕ್ಕಂತಹ ಸಾವಿರದ ನೂರ ಇಪ್ಪತ್ನಾಲ್ಕು ಕಾನ್ಸ್ಟೇಬಲ್ ಮತ್ತು ಡ್ರೈವರ್ ಹುದ್ದೆಗಳ ಕುರಿತು ವಿಷಯನ ತಿಳಿಸ್ಕೊಡ್ತೀನಿ. ಈ ಒಂದು ಹುದ್ದೆಗಳಿಗೆ ನೀವು ಕೇವಲ ಹತ್ತನೇ ತರಗತಿ ಪಾಸ್ ಆಗಿದ್ದರೂ ಸಾಕು, ಅರ್ಜಿನ ಸಲ್ಲಿಸಬಹುದಾಗಿರುತ್ತೆ. ಸೊ ಹಾಗಿದ್ದರೆ ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಏಜ್ ಎಷ್ಟಿರಬೇಕು, ಸ್ಯಾಲ್ರಿ ಎಷ್ಟು ಸಿಗುತ್ತೆ, ಲಾಸ್ಟ್ ಡೇಟ್ ಯಾವಾಗ, ಸಿಲೆಬಸ್ ಏನು, ಫಿಸಿಕಲ್ ಯಾವ ಥರ ಮಾಡ್ತಾರೆ, ಹಾಗೆಯೇ ಅಪ್ಲಿಕೇಶನ್ ಯಾವ ರೀತಿ ಸಲ್ಲಿಸೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಅರ್ಜಿನ ಸಲ್ಲಿಸೋದಕ್ಕೆ ದಿನಾಂಕ ಫೆಬ್ರವರಿ ಮೂರನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಕೊನೆ ದಿನಾಂಕ ಬಂದು ನಾಲ್ಕು ಮಾರ್ಚ್ ತನಕ ಟೈಮ್ ಇರುತ್ತೆ. ಸೊ ಫೆಬ್ರವರಿ ಮೂರನೇ ತಾರೀಕಿಂದ ಮಾರ್ಚ್ ನಾಲ್ಕನೇ ತಾರೀಕು ತನಕ ಟೈಮ್ ಇರುತ್ತೆ. ಸೊ ಅಷ್ಟರೊಳಗಡೆ ನೀವು ಅರ್ಜಿನ ಸಲ್ಲಿಸಿ. ಇವಾಗ ಆಲ್ರೆಡಿ ಸ್ಟಾರ್ಟ್ ಆಗಿಲ್ಲ. ಇನ್ ಕೇಸ್ ಸ್ಟಾರ್ಟ್ ಆದ ತಕ್ಷಣ ನಾನು ನಿಮಗೆ ಇನ್ನೊಂದು ಸರಿ ಅಪ್ಡೇಟ್ನ ಕೊಡ್ತೀನಿ ಗೆಳೆಯರ. ನಂತರ ವೇಕೆನ್ಸಿ ವೇಕೆನ್ಸಿಗಳ ಬಗ್ಗೆ ತಿಳ್ಕೊಳ್ಳೋದಾದರೆ ಒಟ್ಟಾರೆ ಸಾವಿರದ ನೂರ ಇಪ್ಪತ್ತ್ನಾಲ್ಕು ಹುದ್ದೆಗಳು ಖಾಲಿ ಇದ್ದು ಎರಡು ಭಾಗನ ಮಾಡಿರ್ತಾರೆ. ಒಂದು ಕಾನ್ಸ್ಟೇಬಲ್ ಮತ್ತು ಡ್ರೈವರ್ ಅಂತ ಎಂಟು ನೂರ ನಲವತ್ತೈದು ಹುದ್ದೆಗಳು ಖಾಲಿ ಇರುತ್ತೆ. Next constable driver cum pump operator ಅಂತ ಇನ್ನೂರ ಎಪ್ಪತ್ತೊಂಬತ್ತು ಹುದ್ದೆಗಳು ಖಾಲಿ ಇರ್ತವೆ. ಒಟ್ಟಾರೆ ಸಾವಿರದ ನೂರ ಇಪ್ಪತ್ತ್ನಾಲ್ಕು ಹುದ್ದೆಗಳು ಇವಾಗ ಇಲ್ಲಿ ಖಾಲಿ ಇರುತ್ತೆ. ನಂತರ ಏಜ್ ಬಗ್ಗೆ ತಿಳ್ಕೊಳ್ಳೋದಾದರೆ ಮಿನಿಮಮ್ ಇಪ್ಪತ್ತೊಂದು ವರ್ಷ ಆಗಿರಲೇಬೇಕು, ಮ್ಯಾಕ್ಸಿಮಮ್ಮು ಇಪ್ಪತ್ತೇಳು ವರ್ಷ. ಸೊ ಇಪ್ಪತ್ತೇಳು ವರ್ಷ ಬಂದು ಜನರಲ್ ಕ್ಯಾಂಡಿಡೇಟ್ ಅವ್ರಿಗೆ. ಅದೇ ನೀವೇನಾದರೂ ಒ ಬಿ ಸಿ ಆಗಿದ್ದರೆ ನಿಮಗೆ ಮೂವತ್ತು ವರ್ಷ ತನಕ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಇನ್ ಕೇಸ್ ನೀವೇನಾದರೂ ಎಸ್ ಸಿ ಎಸ್ ಟಿ ಆಗಿದ್ದರೆ ನಿಮಗೆ ಮೂವತ್ತ ಎರಡು ವರ್ಷದ ತನಕ ಅರ್ಜಿನ ಸಲ್ಲಿಸೋದಕ್ಕೆ ಇಲ್ಲಿ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಕ್ವಾಲಿ ಕ್ವಾಲಿಫಿಕೇಷನ್ ಬಗ್ಗೆ ತಿಳ್ಕೊಳ್ಳೋದಾದರೆ ನೀವು ಕೇವಲ ಹತ್ತನೇ ತರಗತಿ ಪಾಸ್ ಆಗಿದರೆ ಸಾಕು. ಜೊತೆಗೆ ನಿಮ್ಮ ಹತ್ರ motor cycle with gear, light motor vehicle ಮತ್ತು ಹೆವಿ ಮೋಟ್ರ್ ವೆಹಿಕಲ್ಲು ಅಥವಾ ಟ್ರಾನ್ಸ್ಪೋರ್ಟ್ ವೆಹಿಕಲ್ದು ಡಿ ಎಲ್ ಇರಬೇಕಾಗತ್ತೆ. ಸೊ ಹತ್ತನೇ ತರಗತಿ ಪಾಸಾದ ನಂತರ ಈ ಮೂರು ವೆಹಿಕಲ್ದು ಡಿ ಎಲ್ ಇರಬೇಕು. ಜೊತೆಗೆ ನಿಮ್ಮ ಹತ್ರ ತ್ರೀ ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಇರಬೇಕು ಡ್ರೈವಿಂಗಲ್ಲಿ. ಅಂದರೆ ಲಾಸ್ಟ್ ಡಿ ಎಲ್ ಮಾಡಿಸಿರ್ತೀರಲ್ವ, ಟ್ರಾನ್ಸ್ಪೋರ್ಟ್ ವೆಹಿಕಲ್ ಅಥವಾ ಹೆವಿ ಮೋಟರ್ ವೆಹಿಕಲ್ ಅಥವಾ ಲೈಟ್ ಮೋಟರ್ ವೆಹಿಕಲ್ ಮಾಡಿಸಿದ ನಂತರ ಮೂರು ವರ್ಷಗಳ ಕಾಲ ನಿಮ್ಮ ಹತ್ರ ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಇದ್ದರೆ ಅಥವಾ ಆ ಡಿ ಎಲ್ ಬಂದು ಮೂರು ವರ್ಷ ಆಗಿದ್ದರೆ ನೀವೊಂದು ಹುದ್ದೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಅರ್ಹರಿರ್ತೀರ ಗೆಳೆಯರೆ. ಹಾಗೆಯೇ ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ಬಗ್ಗೆ ನೋಡೋದಾದರೆ ನೀವುಗಳೇನಾದರೂ general category, E W S, S C ಮತ್ತು ಒ ಬಿ ಸಿ ಅವ್ರಿಗೆ ಬರ್ತೀರಾ ಅಂದರೆ ನಿಮ್ಮ ಹೈಟು ಒನ್ ಸಿಕ್ಸ್ಟಿ ಸೆವೆನ್ ಇರಬೇಕು. ಅದೇ ನೀವೇನಾದರೂ ಎಸ್ ಟಿ ಅಂಡ್ರಲ್ಲಿ ಬರ್ತೀರಾ ಅಂದರೆ ನಿಮಗೆ ಒನ್ ಸಿಕ್ಸ್ಟಿ ಸೆಂಟಿಮೀಟರ್ ಹೈಟ್ ಇದ್ದರೂ ಸಾಕು. ನಂತರ ಚೆಸ್ಟ್ ವಿಚಾರಕ್ಕೆ ಬಂದರೆ ಮಿನಿಮಮ್ ಏಯ್ಟಿ ಸೆಂಟಿಮೀಟರ್ಸ್ ಇರಬೇಕು. ಇದು ವಿತೌಟ್ ಎಕ್ಸ್ಪೆನ್ಷನ್ನು. ಎಕ್ಸ್ಪೆನ್ಷನ್ ಆದಾಗ ಏಯ್ಟಿ ಫೈವ್ ಸೆಂಟಿಮೀಟರ್ಸ್ ಇದ್ದರೂ ಸಾಕು ಈ ಕ್ಯಾಂಡಿಡೇಟ್ ಹುಡುಗರಿಗೆ. ಅದೇ ಎಸ್ ಟಿ ಕ್ಯಾಂಡಿಡೇಟ್ಗಳಿಗಾದರೆ ಸೆವೆಂಟಿ ಸಿಕ್ಸಿಂದ ಏಯ್ಟಿ ಒನ್ ಇದ್ರೂ ಅರ್ಜಿನ ಸಲ್ಲಿಸೋದಕ್ಕೆ ಇಲ್ಲಿ ಅವಕಾಶನ ಕೊಟ್ಟಿದ್ದಾರೆ.
ಸ್ನೇಹಿತರೆ, ಅಪ್ಲಿಕೇಶನ್ನು ನಾವು ಆನ್ಲೈನ್ ಮುಖಾಂತರನೇ ಹಾಕಬೇಕಾಗತ್ತೆ. ಯಾವುದೇ ರೀತಿ ಪೋಸ್ಟಲ್ಲಿ ಹಾಕೋ ಅವಶ್ಯಕತೆ ಇರೋದಿಲ್ಲ. ಸೊ ನಮ್ಮ ಕರ್ನಾಟಕ ರೀಜನ್ ಬಂದು ಅಪ್ಲಿಕೇಶನ್ ರಿಸೀವಿಂಗ್ ಏಜೆನ್ಸಿ ಬಂದು ಈ ಒಂದು ಅಡ್ರೆಸ್ ಆಗಿರುತ್ತೆ. ಸೊ ಇದನ್ನು ನೋಟಿಫಿಕೇಷನ್ ಇರುತ್ತೆ. ನೋಟಿಫಿಕೇಷನು ನಮ್ಮ ಗ್ರೂಪಲ್ಲಿದೆ. ನೀವು ಬೇಕು ಅಂದರೆ ಆ ಗ್ರೂಪ್ಗೆ ಜಾಯ್ನ್ ಆಗಿ ಈ ಒಂದು ಪಿ ಡಿ ಎಫ್ನ ನೋಡ್ಕೊಳ್ಳಿ. ಗೆಳೆಯರಿನ ಸೆಲೆಕ್ಷನ್ ಪ್ರೋಸೆಸ್ ಹೇಳೋದಾದರೆ, ಮೊದಲಿಗೆ ಹೈಟ್ ಬಾರ್ ಟೆಸ್ಟ್ ಅಂತ. ಅಂದರೆ ನೀವು ಎಷ್ಟು ಸೆಂಟಿಮೀಟರ್ ಹೈಟ್ ಇರಬೇಕು ಅಂತ ನಾನು ಆವಾಗಲೇ ಹೇಳಿದೆ. ಎಸ್ ಟಿ ಅವರಿಗೆ ಮಾತ್ರ ಒನ್ ಸಿಕ್ಸ್ಟಿ ಸೆಂಟಿಮೀಟರು, ಮಿಕ್ಕಿರೋಂಥವ್ರಿಗೆಲ್ಲ ಒನ್ ಸಿಕ್ಸ್ಟಿ ಸೆವೆನ್ ಸೆಂಟಿಮೀಟರ್ ಇರುತ್ತೆ. ಸೊ ಫಸ್ಟು ಇದನ್ನು ಚೆಕ್ ಮಾಡ್ತಾರೆ. ಸೊ ಇದು ಬಂದರೆ, ಹೈಟು ಚೆಸ್ಟು ಬಂದರೆ ನಿಮ್ಮನ್ನು ನೆಕ್ಸ್ಟ್ ಪ್ರೊಸೆಸ್ಗೆ ಇನ್ಕ್ಲೂಡ್ ಮಾಡ್ತಾರೆ. ಇಲ್ಲಾಂದರೆ ನಿಮ್ಮನ್ನ ಅಲ್ಲಿಂದನೇ ಮನೆಗೆ ಕಳಿಸ್ತಾರೆ. ಅದಾದ ನಂತರ ನಿಮ್ಮದು ಹೈಟ್ ಬಾರ್ ಟೆಸ್ಟಲ್ಲಿ ಪಾಸ್ ಆದರೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಅಂತ ಮಾಡ್ತಾರೆ. ಸೊ ಈ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟಲ್ಲಿ ಎಂಟುನೂರು ಮೀಟ್ರ್ ಓಟನ ನೀವು ಮೂರು ನಿಮಿಷ ಹದಿನೈದು ಸೆಕೆಂಡ್ನಲ್ಲಿ ರನ್ನಿಂಗ್ ಮಾಡಬೇಕಾಗತ್ತೆ. ಲಾಂಗ್ ಜಂಪಿಂಗು ಹನ್ನೊಂದು ಫೀಟು ಉದ್ದ ಇರುತ್ತೆ, ಇದನ್ನು ಲೆಂತ್ ಇರುತ್ತೆ. ಇದನ್ನು ಮೂರು ಚಾನ್ಸಲ್ಲಿ ನೀವು ಜಿಗಿಬೇಕಾಗುತ್ತೆ. High jump three feet six inches height ಇರುತ್ತೆ. ಇದನ್ನು ಕೂಡ ತ್ರೀ ಚಾನ್ಸಲ್ಲಿ ನೀವು ಕ್ಲಿಯರ್ ಮಾಡಬೇಕಾಗತ್ತೆ. ಸೊ ಈ ಒಂದು ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ನ ಕ್ಲಿಯರ್ ಮಾಡಿದವ್ರಿಗೆ ನಂತರ ಅಲ್ಲೇ ಡಾಕ್ಯುಮೆಂಟೇಷನ್ ಮಾಡ್ತಾ ಇರ್ತಾರೆ. ಸೊ ಈ ಡಾಕ್ಯುಮೆಂಟೇಷನ್ ಏನಂದರೆ, ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಕೊಟ್ಟಿರುವಂತಹ ಮಾರ್ಕ್ಸ್ ಕಾರ್ಡು ಮತ್ತು ಸರ್ಟಿಫಿಕೇಟ್ಸು ಮತ್ತು ಆಧಾರ್ ಕಾರ್ಡ್ಸು ಇವೆಲ್ಲ ಸರಿ ಇದೆಯಾ ಇಲ್ವಾ ಅಂತ ಅಲ್ಲೊಂದ್ಸತಿ ರಿವ್ಯೂ ಮಾಡ್ತಾರೆ. ಇನ್ ಕೇಸ್ ಸರಿ ಇಲ್ಲ ಅಂದರೆ ನಿಮ್ಮನ್ನು ಅಲ್ಲೇ ರಿಜೆಕ್ಟ್ ಮಾಡುವಂತಹ ಎಲ್ಲ ಅವರಿಗೆ ರೈಟ್ಸ್ ಇರುತ್ತೆ ಅಥವಾ ಪವರ್ ಇರುತ್ತೆ. ಸೊ ಇನ್ ಕೇಸ್ ನೀವು ಕೊಟ್ಟಿರೋ ಮಾಹಿತಿ ಎಲ್ಲ ಸರಿ ಇದೆ, ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆ ಅಂತ ಅಂದ ತಕ್ಷಣ ನಿಮ್ಮನ್ನು ಟ್ರೇಡ್ ಟೆಸ್ಟ್, ಅಂದರೆ ಡಿ ಎಲ್ ಅವ್ರು ಕೇಳಿದ್ರಲ್ವ, ಅದಕ್ಕೆ ಸಂಬಂಧಪಟ್ಟಂತೆ ಟ್ರೇಡ್ ಟೆಸ್ಟ್ಗೆ ಇಲ್ಲಿ ಒಳಪಡಿಸ್ತಾರೆ. ಟ್ರೇಡ್ ಟೆಸ್ಟಲ್ಲೂ ಕೂಡ ಮೂರು ಭಾಗ ಮಾಡಿದ್ದಾರೆ. ಸೊ ಒಂದು ಲೈಟ್ ಮೋಟರ್ ವೆಹಿಕಲ್ಗೆ ಮೂ ಐವತ್ತು ಅಂಕಗಳನ್ನ ಇಟ್ಟಿದ್ದಾರೆ. ಮಿನಿಮಮ್ ಇಪ್ಪತ್ತೈದು ಅಂಕ ನೀವು ತೊಗೊಳ್ಳೇಬೇಕು. ಹಾಗೆಯೇ ಹೆವಿ ವೆಹಿಕಲ್ಗೂ ಕೂಡ ಐವತ್ತು ಅಂಕಗಳನ್ನ ಇಟ್ಟಿದ್ದಾರೆ. ಮಿನಿಮಮ್ ಇಪ್ಪತ್ತೈದು ಅಂಕ ತೊಗೊಳ್ಳೇಬೇಕು. ಜೊತೆಗೆ ನಿಮಗೆ ಗೊತ್ತಿರುವಂತಹ ಮೆಕ್ಯಾನಿಸಮು ಮತ್ತು ರಿಪೇರ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ಮಾಹಿತಿನ ಅವರು ಪ್ರಶ್ನೆನಾದರೂ ಕೇಳ್ಬೋದು ಅಥವಾ ಕ್ವಶನ್ ಪೇಪರ್ ಆದರೂ ಕೊಟ್ಟು ಬರೆಸ್ಬೋದು. ಇದಕ್ಕೆ ಮೂವತ್ತು ಅಂಕ ಇಟ್ಟಿರ್ತಾರೆ. ಇದಕ್ಕೆ ಟೋಟಲ್ ಹದಿನೈದು ಅಂಕ ತೊಗೊಂಡ್ರು ತೊಗೊಳ್ಳೇಬೇಕಾಗತ್ತೆ. ಒಟ್ಟಾರೆ ಇದು ನೂರ ಮೂವತ್ತು ಅಂಕಗಳಿಗೆ ಎಕ್ಸಾಮಿನೇಷನ್ ಮಾಡ್ತಾರೆ. ಮಿನಿಮಮ್ ನೀವು ಅರವತ್ತೈದು ಮಾರ್ಕ್ಸ್ನ ಪ್ರತಿ ಸೆಕ್ಷನಲ್ಲೂ ಮಿನಿಮಮ್ ಸ್ಕೋರ್ನ ತೊಗೊಳ್ಳೇಬೇಕಾಗತ್ತೆ. ಸೊ ಇಲ್ಲಿ ಪಾಸ್ ಆದ ನಂತರ ನಿಮಗೆ ಕಂಪ್ಯೂಟರ್ ಬೇಸ್ಡ್ ಅಥವಾ O M R based selection ಟೆಸ್ಟ್ನ ಇಡ್ತಾರೆ. ಸೊ ಇದು ನೂರು ಅಂಕಗಳಿಗೆ ಇರುತ್ತೆ. ಈ ನೂರು ಅಂಕಗಳಿಗೆ ನೂರು ಪ್ರಶ್ನೆಗಳನ್ನ ಇಟ್ಟಿರ್ತಾರೆ. ಸೊ ನೂರು ಪ್ರಶ್ನೆಗಳನ್ನ ಐದು ಭಾಗಗಳಾಗಿ ಭಾಗ ಮಾಡಿರ್ತಾರೆ. So part A, part B, part C, part D, part E ಅಂತ ಒಟ್ಟಾರೆ ಐದು ಸೆಕ್ಷನ್ನಿಂದ ಐದು ಥರ ಕ್ವಶನ್ಸ್ ಇರುತ್ತೆ. ಒಂದು ಸೆಕ್ಷನ್ಗೆ ಇಪ್ಪತ್ತು ಮಾರ್ಕ್ಸ್ನ ಇಪ್ಪತ್ತು ಕ್ವಶನ್ಸು ಒಂದು ಸೆಕ್ಷನಲ್ಲಿ ಇರುತ್ತೆ. ಈ ಒಂದು ಪೇಪರ್ಗೆ ನೂರು ಪ್ರಶ್ನೆಗಳಿರುತ್ತೆ. ಸೊ ಸಮಯ ನಿಮಗೆ ನೂರ ಇಪ್ಪತ್ತು ನಿಮಿಷ ನಿಮಗೆ ಸಮಯನ ಕೊಟ್ಟಿರ್ತಾರೆ. ಯಾವುದೇ ರೀತಿ ನೆಗೆಟಿವ್ ಮಾರ್ಕ್ಸು ಇರೋದಿಲ್ಲ. ಮತ್ತು ಈ ಒಂದು ಎಕ್ಸಾಮಿನೇಷನಲ್ಲಿ ಮಿನಿಮಮ್ ಸ್ಕೋರ್ ಅಂತ ತೊಗೊಳ್ಳೇಬೇಕಾಗತ್ತೆ. So S C, S T, O B C ಆಗಿದ್ದರೆ ಮೂವತ್ತ್ಮೂರು ಪರ್ಸೆಂಟ್ ಮಿನಿಮಮ್ ಸ್ಕೋರ್ ಮಾಡಬೇಕು. ನೂರಕ್ಕೆ ನೂರಕ್ಕೆ ಮೂವತ್ತ್ಮೂರು ಮಾರ್ಕ್ಸ್ ತೊಗೊಳ್ಳೇಬೇಕು. ಅದೇ you are, E W S ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿದ್ದರೆ ಮಿನಿಮಮ್ ಮೂವತ್ತೈದು ಮಾರ್ಕ್ಸ್ನಲ್ಲಿ ತೊಗೊಳ್ಳೇಬೇಕು. ಸೊ ಕೊನೆಗೆ ಸೆಲೆಕ್ಷನ್ ಲಿಸ್ಟ್ ಆಗೋದು ಯಾರು ಜಾಸ್ತಿ ಮಾರ್ಕ್ಸ್ ತೊಗೊಂಡಿರ್ತಾರೆ, ತೊಂಬತ್ತೊಂಬತ್ತು, ತೊಂಬತ್ತೆಂಟು. ಸೊ ಯಾರು ಜಾಸ್ತಿ ಮಾರ್ಕ್ಸ್ ತೊಗೊಂಡಿರ್ತಾರೆ ಡಿಕ್ರೀಸ್ ಆರ್ಡ್ರಲ್ಲಿ ಅಲ್ಲಿಂದ ಬರುತ್ತೆ. ಸೊ ಆ ಸೆಲೆಕ್ಷನ್ ಪ್ರೊಸೀಜರ್ಗೆ ಕನ್ಸಿಡರ್ ಮಾಡಿ ಬೇಕಾಗುತ್ತೆ. ಸ್ನೇಹಿತರೆ, ಈ ಒಂದು ನೋಟಿಫಿಕೇಷನ್ನು ಕೇವಲ ಹುಡುಗರುಗಳಿಗೆ, ಅಂದರೆ ಬಾಯ್ಸ್ ಕ್ಯಾಂಡಿಡೇಟ್ಗಳಿಗೆ ಮಾತ್ರ ಆಗ್ತಾ ಇರ್ತಕ್ಕಂಥದ್ದು. ಸೊ ಗರ್ಲ್ಸ್ಗೆ ಮತ್ತು ಫಿಮೇಲ್ಗೆ ಯಾವುದೇ ರೀತಿ ನೇಮಕಾತಿ ಈ ಒಂದು ನೋಟಿಫಿಕೇಷನಲ್ಲಿ ಇಲ್ಲ. ಸೊ ಅವ್ರಿಗೇನಾದರೂ ಬಿಟ್ಟರೆ ನಾನು ಇನ್ನೊಂದು ಸತಿ ಅಪ್ಡೇಟ್ನ ಮಾಡ್ತೀನಿ. ಸದ್ಯ ಈ ಒಂದು ನೋಟಿಫಿಕೇಷನು ಹುಡುಗರಿಗೆ ಮಾತ್ರ. ಅರ್ಜಿ ಸಲ್ಲಿಸೋದಕ್ಕೆ ಇನ್ನೂ ಸ್ಟಾರ್ಟ್ ಆಗಿರೋದಿಲ್ಲ. ಫೆಬ್ರವರಿ ಮೂರನೇ ತಾರೀಕಿಗೆ ಅರ್ಜಿನ ಸಲ್ಲಿಸೋದಕ್ಕೆ ಓಪನ್ ಆಗುತ್ತೆ. ಮಾರ್ಚ್ ನಾಲ್ಕನೇ ತಾರೀಕಿಗೆ ಕ್ಲೋಸ್ ಆಗುತ್ತೆ. ಸೊ ಸದ್ಯಕ್ಕೇ ಇವಾಗಲೇ ವಿಡಿಯೋ ನೋಡಿ ವೆಬ್ಸೈಟ್ಗೆ ಹೋಗಿ ಸರ್ಚ್ ಮಾಡಿದ್ರೆ ನಿಮಗೆ ಯಾವುದೇ ರೀತಿ ಅನುಕೂಲ ಇರೋದಿಲ್ಲ. ನಾನು ಈ ಒಂದು ನೋಟಿಫಿಕೇಷನ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಸ್ಟಾರ್ಟ್ ಆದ ತಕ್ಷಣ ನಿಮಗೆ ಇನ್ನೊಂದು ಸತಿ ಇನ್ಫಾರ್ಮೇಷನ್ನ ಕೊಡ್ತೀನಿ. ಸೊ ಅಲ್ಲಿ ತನಕ all the best, good luck.